ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ದೇಶಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ, ಅಪರಾಧ ಲೋಕವನ್ನೇ ದಿಗ್ಭ್ರಮೆಗೊಳಗಾಗೋ ರೀತಿ ಮಾಡಿದ್ದ CanaraBank ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆಯಾಗಿದೆ. Vijayapura ಜಿಲ್ಲೆಯಲ್ಲಾಗಿದ್ದ ಘಟನೆಯಲ್ಲಿ ಈಗ ವ್ಯಕ್ತಿಯನ್ನ ಹಿಡಿಯಲಾಗಿದೆ, ದರೋಡೆ ಮಾಡಿದವ್ರನ್ನ ಹಿಡಿಯಲಾಗಿದೆ. ಯಾರು ಗೊತ್ತಾ? ಅದೇ ಬ್ಯಾಂಕ್ನಲ್ಲಿ ಮ್ಯಾನೇಜರೇ ಆಗಿದ್ದಂಥ ವ್ಯಕ್ತಿ. CanaraBank ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ದರೋಡೆ ಮಾಡಿರೋದು. 58 kg ಚಿನ್ನ ಮತ್ತು ಕ್ಯಾಶ್ ಹೊತ್ಕೊಂಡು ಹೋಗಿರೋದು. ಜನ ಆಭರಣ ಇಟ್ಟು ಸಾಲ ಎಲ್ಲ ಪಡೆದಿರ್ತಾರೆ ಬ್ಯಾಂಕಲ್ಲಿ. 58 kg ಚಿನ್ನ, ಮ್ಯಾನೇಜರೇ ಈತ ಮತ್ತು ಈತನ ಗ್ಯಾಂಗ್ ಸೇರಿಕೊಂಡು ಕೋಟ್ಯಂತರ ರೂಪಾಯಿ ಸಂಪತ್ತನ್ನು ದೋಚಿದ್ರು. ಯಾವ ಪ್ರೊಫೆಷನಲ್ ಕಳ್ಳರು ಮಾಡದ ರೀತಿ ಖತರ್ನಾಕ್ ಪ್ಲಾನ್ಗಳನ್ನು ಮಾಡಿದರು. ಅಷ್ಟೇ ಅಲ್ಲ, ಈ ರೀತಿ ಪ್ರಕರಣದ ಒಳ ಹೋಗಿ ನೋಡಿದಾಗ ಅಚ್ಚರಿ, ಆಘಾತ ಮತ್ತು ಬ್ಯಾಂಕ್ ಒಳಗೆ ಎಂತೆಂಥ ಕ್ರಿಮಿನಲ್ಗಳು ಸೇರ್ಕೊಂಡಿದ್ರು ಅನ್ನೋದು ಕೂಡ ನಿಮಗೆ ದಿಗ್ಭ್ರಮೆಗೊಳಿಸುತ್ತೆ. RCB match, ಖಾರದ ಪುಡಿ, ವಾಮಾಚಾರ, ನಕಲಿ ಕೀ, ಪಟಾಕಿ ಶಬ್ದ, ಇಂಗ್ಲಿಷ್ ಸಿನಿಮಾ, ಹೀಗೆ ಒಂದಕ್ಕೊಂದು ಸಂಬಂಧವೇ ಇಲ್ಲದ ಅಸ್ತ್ರಗಳನ್ನು ಬಳಸಿ ನನ್ನ ಯಶಸ್ವಿಯಾಗಿ ಈ ದರೋಡೆಯನ್ನು ಎಕ್ಸಿಕ್ಯೂಟ್ ಮಾಡಲಾಗಿದೆ. ಪೊಲೀಸರು ಈ ಕುರಿತು ಏನು ಹೇಳ್ತಾ ಇದ್ದಾರೆ? ಬ್ಯಾಂಕನ್ನೇ ಲೂಟಿ ಮಾಡಿದ ಆ ಮ್ಯಾನೇಜರ್ ಯಾರು? ಬನ್ನಿ, ಯಾವ ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲದ ಈ ರಾಬರಿ ಕೇಸನ್ನು ನೋಡ್ತಾ ಹೋಗೋಣ. ಈ ಘಟನೆಯಾಗಿರುವುದು 2025ರ ಮೇ 24ನೇ ತಾರೀಕು ರಾತ್ರಿ. ಭಾರತ ಪಾಕ್ ಯುದ್ಧ ಮುಗಿದು ಜನ ಮತ್ತೆ IPL ನೋಡ್ತಾ ರಿಲ್ಯಾಕ್ಸ್ ಮೋಡ್ನಲ್ಲಿದ್ರು. ಜಿಟಿ ಜಿಟಿ ಮಳೆ ಕೂಡ ಬರ್ತಾ ಇತ್ತು. ಈ ಹೊತ್ತಲ್ಲಿ Vijayapura ಜಿಲ್ಲೆಯ Managuli ಟೌನ್ನಿಂದ ಒಂದು ಸುದ್ದಿ ಬಂತು. ದೇಶದ ಪ್ರತಿಷ್ಠಿತ ಬ್ಯಾಂಕ್ ಕೆನರಾ ಬ್ಯಾಂಕ್ನಲ್ಲಿ, ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ನಲ್ಲಿ ದರೋಡೆಯಾಗ್ಬಿಟ್ಟಿದೆ. ಲಾಕರ್ಗಳೆಲ್ಲ ಮುರಿದು ಹಾಕಿದ್ದಾರೆ, ದರೋಡೆ ಮಾಡ್ಕೊಂಡು ಓಡ್ ಹೋಗ್ಬಿಟ್ಟಿದ್ದಾರೆ, ಸುಳಿವೇ ಸಿಗ್ತಾ ಇಲ್ಲ ಅಂತ ಸುದ್ದಿ ಹರಿದಾಡ್ತು. ಆರಂಭದಲ್ಲಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ, ಯಾಕಂದ್ರೆ ಅಷ್ಟೊತ್ತಿಗಾಗಲೇ ರಾಜ್ಯದಲ್ಲಿ ಬೇಕಾದಷ್ಟು ದರೋಡೆ ಕೇಸ್ಗಳಾಗಿತ್ತು. ದಾವಣಗೆರೆಯಲ್ಲಿ SBI ದರೋಡೆ ಆಗಿತ್ತು, ಅದಕ್ಕೂ ಮುಂಚೆ ಬೀದರ್ನಲ್ಲಿ ATM ದೋಚಲಾಗಿತ್ತು. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು. ತುಂಬ ಜನರಿಗೆ, ಅಂದರೆ ದೂರದಿಂದ ಈ ಸ್ಟೋರಿ ನೋಡೋರಿಗೆ, ದುಡ್ಡು ಯಾರು ಕಳ್ಕೊಂಡಿರಲ್ಲ, ಯಾರ ಬ್ಯಾಂಕಲ್ಲಿ ಚಿನ್ನ ಇಟ್ಟಿರಲ್ಲ, ಅವ್ರನ್ನ ಬಿಟ್ಟು ಹೊರಗಿಂದ ಈ ಸ್ಟೋರಿ ನೋಡೋರಿಗೆ, ಕೇಸ್ ಥರ ನೋಡೋರಿಗೆ ಥ್ರಿಲ್ ಸ್ವಲ್ಪ ಕಮ್ಮಿ ಆಗಿತ್ತು. ಮಾವಿನ ಹಣ್ಣು ಫಸ್ಟಿಗೆ ತಿಂದಾಗ ಚಂದ ಅನಿಸುತ್ತೆ, ಆಮೇಲೆ ಮಾಮೂಲಿ ಆಗಿಬಿಡುತ್ತಲ್ಲ, ಅದೇ ರೀತಿ ಡೌನ್ವರ್ಡ್ ಮಾರ್ಜಿನಲ್ ಯುಟಿಲಿಟಿ ಅವ್ರಿಗೆ ಹಾಗೆ ಅನಿಸಿತ್ತು, ಮತ್ತೊಂದು ದರೋಡೆ ಅಂತ ಅನಿಸಿತ್ತು. ಜಾಸ್ತಿ ಯಾರಿಗೂ ಕೂಡ ಅದರಲ್ಲಿ ಕ್ಯೂರಿಯಾಸಿಟಿ ಇರಲಿಲ್ಲ. ಆದರೆ ಸ್ನೇಹಿತರೆ, ಸಮಯ ಕಳೆದ ಹಾಗೂ ಕೂಡ ವಿಚಾರಗಳು ಒಂದೊಂದೇ ಹೊರಗೆ ಬರ್ತಾ ಇದ್ದಾಗ ತಲೆ ತಿರುಗೋ ರೀತಿಯಾಗಿತ್ತು ಪ್ರತಿಯೊಬ್ಬರಿಗೂ ಕೂಡ. ಪೊಲೀಸರಿಗಂತೂ ಶಾಕೇ ಆಗಿತ್ತು. ಕದ್ದ ಮಾಲಿನ ಲೆಕ್ಕ ತೆಗೆದು ನೋಡಿದಾಗ ಇಡೀ ಪೊಲೀಸ್ ಇಲಾಖೆ, ಜನರು ದಿಗ್ಭ್ರಮೆಗೆ ಒಳಗಾಗೋ ರೀತಿಯಾಗಿತ್ತು.
ಯಾಕಂದರೆ ಅರ್ಧ ಕ್ವಿಂಟಾಲ್ಗೂ ಹೆಚ್ಚು ಚಿನ್ನ, ಅಂದರೆ 58 kg ಚಿನ್ನ, 5.2 ಲಕ್ಷ ರೂಪಾಯಿ ಕ್ಯಾಶ್ ಮಾಯ ಆಗಿರೋದು ಗೊತ್ತಾಗಿತ್ತು. ಕ್ಯಾಶ್ ಸಣ್ಣದೇ ಇರ್ಬೋದು, ಆದರೆ 58 kg ಚಿನ್ನ 10 ಗ್ರಾಮ್ಗೆ 1 ಲಕ್ಷ ರೂಪಾಯಿ ಇರುವಂಥ ಟೈಮ್ನಲ್ಲಿ ಇದು ಶೇಕ್ ಮಾಡ್ತು ಎಲ್ಲರನ್ನ ಒಂದ್ಸಲಿ ಕೇಳಿದಾಗ. ಇತ್ತೀಚಿನ ವರ್ಷಗಳಲ್ಲೇ ನಡೆದ ಅತಿದೊಡ್ಡ ಬ್ಯಾಂಕ್ ದರೋಡೆ ಅಂತ ಕೂಡ ಕುಖ್ಯಾತಿ ಪಡ್ಕೊಳ್ತು. ಸೀರಿಯಸ್ ತಗೊಳ್ಳೇಬೇಕಲ್ಲ ಈಗ. ಸೊ Vijayapura ಪೊಲೀಸರು ಚಾಲೆಂಜ್ ಆಗಿ ತಗೊಳ್ತೀವಿ ಅಂತ ಹೇಳಿ ತನಿಖೆ ಶುರು ಮಾಡಿದ್ರು. ಆರಂಭದಲ್ಲೇ ಗೊತ್ತಾಯ್ತು ಇದು ಒಬ್ಬಿಬ್ರು ಮಾಡಿರೋ ಕೆಲಸ ಅಲ್ಲ, ಇದು ದೊಡ್ಡ ಗುಂಪೆ ಇದರಲ್ಲಿದೆ ಅಂತ ಹೇಳಿ. ಸೊ ಅಡಿಷನಲ್ SP ನೇತೃತ್ವದಲ್ಲಿ 8 ಟೀಮ್ಗಳನ್ನು ಮಾಡಿದ್ರು. ಆ 8 ತಂಡಗಳು ಕಳ್ಳರನ್ನ ಹುಡ್ಕೋಕೆ ಅಗ್ರೆಸಿವ್ ಆಗಿ ಆಪರೇಷನ್ ಲಾಂಚ್ ಮಾಡಿದ್ರು. ಬೆರಳಚ್ಚು ತಜ್ಞರು, CCTV experts ಎಲ್ಲರೂ ಇನ್ವಾಲ್ವ್ ಆದರು. ದೇಶದ 4 ದಿಕ್ಕುಗಳಿಗೆ, ಅಂದರೆ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ ಎಲ್ಲ ಕಡೆ ಹುಡುಕಿದ್ರು. ಆದರೆ ಹೆಚ್ಚಿನದ್ದೇನೂ ಸಿಕ್ಕಿರಲಿಲ್ಲ. ಯಾಕಂದರೆ ಕಳ್ಳರ ಗ್ಯಾಂಗ್ ಅತ್ಯಂತ ವ್ಯವಸ್ಥಿತವಾಗಿ ಇದಕ್ಕೆ ಪ್ಲಾನ್ ಮಾಡಿತ್ತು. ಆದರೆ ಈಗ ಕಡೆಗೂ ಕೂಡ ದರೋಡೆಕೋರನ್ನ ಇಂಗ್ಲೀಷ್ನ ನೆಟ್ಫ್ಲಿಕ್ಸ್ನ ವೆಬ್ ಸೀರೀಸ್ ಇದೆಯಲ್ಲ, ಮನಿ ಹೈಸ್ಟ್ ಅಂತ, ಆ ಲೆವೆಲ್ನಲ್ಲಿ ದರೋಡೆ ಮಾಡಿದ ಕದಿಮರನ್ನು ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸ್ನೇಹಿತರೆ, ಈ ದರೋಡೆಕೋರರು ಹೇಗೆ ಸಿಕ್ಕಿದ್ರು ಅನ್ನೋದನ್ನು ಕೇಳೋಕ್ಕೂ ಮೊದಲು ಈ ಕಳ್ಳತನಕ್ಕೆ ಅವರು ಹೇಗೆ ಸಿನಿಮೀಯ ರೀತಿಯಲ್ಲಿ ಪ್ಲಾನ್ ಮಾಡಿದ್ರು ಅನ್ನೋದು ನಿಮಗೆ ಹೇಳ್ಬಿಡ್ತೀವಿ. ಆರೋಪಿ ನಂಬರ್ 1 ಹೆಸರು ವಿಜಯ್ ಕುಮಾರ್ ಅಂತ. ಇಲ್ಲಿ ತನಕ ಕೋಲಾರ ಜಿಲ್ಲೆಯ ರೋಣಿಹಾಳ ಗ್ರಾಮದ ಕೆನರಾ ಬ್ಯಾಂಕ್ನ ಮ್ಯಾನೇಜರ್ ಆಗಿದ್ದ ವ್ಯಕ್ತಿ. ಎಸ್, ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದಿದ್ರು. ಇದಕ್ಕಿಂತ ಮುಂಚೆ ಇದೇ ದರೋಡೆಗೊಳಗಾದ ಬ್ಯಾಂಕ್ನಲ್ಲೇ ಮ್ಯಾನೇಜರ್ ಆಗಿದ್ದ ವ್ಯಕ್ತಿ. ಎರಡನೇ ಆರೋಪಿ ಚಂದ್ರಶೇಖರ್ ಅಂತ. ಈತ ವಿಜಯ್ ಕುಮಾರ್ ಫ್ರೆಂಡ್. ಖಾಸಗಿ ಉದ್ಯಮ ನಡೆಸ್ತಾ ಇದ್ದು ರಿಯಲ್ ಎಸ್ಟೇಟ್, ಸ್ಕೂಲ್ ಬಿಸ್ನೆಸ್ ಎಲ್ಲ ನಡೆಸ್ತಾ ಇದ್ದ ವ್ಯಕ್ತಿ. ಈತನಿಗೆ ಜೂಜಿನ ಚಟ ಇದ್ದು ಗೋವಾ, ಶ್ರೀಲಂಕಾದಲ್ಲಿ ಕ್ಯಾಸಿನೋ ಆಡೋ ಗೀಳು ಚಟವನ್ನು ಹಚ್ಕೊಂಡಿದ್ದ ವ್ಯಕ್ತಿ. ಮುಂಚೆ ಒಂದ್ಸಲ ಬ್ಯಾಂಕ್ನಲ್ಲಿ ಗೋಲ್ಮಾಲ್ ಮಾಡಿ ಮಿಸ್ ಆಗಿದ್ದ ಅಂತ Vijayapura ಪೊಲೀಸರು ಹೇಳಿದ್ದಾರೆ. ಈತನಿಗೆ ಒಬ್ಬ PA ಕೂಡ ಇದ್ದು ಈತನನ್ನು ಸುನಿಲ್ ಅಂತ ಗುರುತಿಸಲಾಗಿದೆ. ಈ ಮೂವರು ಇದರಲ್ಲಿ ಮೇನ್ ಪ್ಲಾನರ್ಸ್ ಅಂತ ಗೊತ್ತಾಗಿದೆ. ನೋಡಿ, ಯಾರೋ ಪ್ರೊಫೆಷನಲ್ ಕಳ್ಳರಲ್ಲ, ಒಬ್ಬ ಬ್ಯಾಂಕ್ನ ಮ್ಯಾನೇಜರ್, ಅದೇ ಬ್ಯಾಂಕ್ನ ಅನ್ನ ತಿಂದಿದ್ದ ವ್ಯಕ್ತಿ, ಒಬ್ಬ ತಿಂತಾ ಇದ್ದ ವ್ಯಕ್ತಿ ಇನ್ನೊಂದು ಡಿಫರೆಂಟ್ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಗಿ, ಇನ್ನೊಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ, ಸ್ಕೂಲ್ ನಡೆಸ್ತಾ ಇದ್ದ ವ್ಯಕ್ತಿ, ಎಲ್ಲ ವೈಟ್ ಕಾಲರ್ ಫೆಲೋಸ್, ಇನ್ನೊಬ್ಬ ಅವರ PA. ಇವು 3 ಜನ ಸೇರ್ಕೊಂಡು ಮಾಡಿರೋ ದರೋಡೆ ಇದು. ಪೊಲೀಸರು ಕೊಟ್ಟಿರೋ ಮಾಹಿತಿ ಪ್ರಕಾರ ಈ ಕಳ್ಳತನಕ್ಕೆ 3-4 ತಿಂಗಳಿಂದಲೇ ಪ್ರಿಪರೇಷನ್ ಆಗಿತ್ತು. ಫೆಬ್ರವರಿ ತಿಂಗಳಿನಿಂದಲೇ ಇದಕ್ಕೆ ತಯಾರಿ ನಡೆದಿತ್ತು. ಪದೇ ಪದೇ ಘಟನಾ ಸ್ಥಳಕ್ಕೆ ಬಂದು ಹೋಗಿದ್ರು. ಹಲವಾರು ಬಾರಿ ಕೂತು ಚರ್ಚೆ ಮಾಡಿದರು. ಮೇ 9ರ ತನಕ, ಅಂದರೆ ಘಟನೆ ನಡೆಯೋ 15 ದಿನಕ್ಕೂ ಮುಂಚೆ ಆರೋಪಿ ವಿಜಯಕುಮಾರ್ ಇದೇ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿದ್ರು. ಅಲ್ಲಿ ತನಕ ದರೋಡೆಗೆ ಪ್ಲಾನ್ ಮಾಡಿರಲಿಲ್ಲ. ಆದರೆ ಕೋಲಾರ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಆದ ಕೂಡಲೇ ಮಾಜಿ ಬ್ರಾಂಚ್ನ ದರೋಡೆಗೆ ಪ್ಲಾನ್ ಮಾಡಿದ್ರು. ಮ್ಯಾನೇಜರ್ ವಿಜಯ್ ಕುಮಾರ್ಗೆ ಈ ಬ್ರಾಂಚ್ನ ಕಂಪ್ಲೀಟ್ ಪಿಕ್ಚರ್ ಗೊತ್ತಿತ್ತು. ಇದರಿಂದ ದರೋಡೆ ಮಾಡೋಕ್ಕೆ ತುಂಬ ಈಸಿ ಆಯಿತು ಇವರಿಗೆ. ತಿಂಗಳಾನುಗಟ್ಟಲೆ ಈ ಏರಿಯಾವನ್ನು ಸ್ಟಡಿ ಮಾಡಿ ಎಲ್ಲೆಲ್ಲಿ CCTV ಇದೆ, ಯಾವ ರೂಟಲ್ಲಿ ಬರಬೇಕು, ಬಾಗಿಲು ಎಲ್ಲಿದೆ, ಯಾವ ಕಡೆ ಚಿನ್ನ ಇದೆ, ಎಲ್ಲವನ್ನ ಚೆನ್ನಾಗಿ ಮ್ಯಾಪ್ ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಕೀಗಳನ್ನು ಕೂಡ ಟೆಸ್ಟ್ ಮಾಡಿಸಿ ಇಟ್ಕೊಂಡ್ರು. ವಿಜಯಕುಮಾರ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಟೈಮ್ನಲ್ಲಿ ಆತ ಒಂದಷ್ಟು ನಕಲಿ ಕೀಗಳನ್ನು ಮುಂಚೆನೇ ಮಾಡಿಸಿ ಇಡಲಾಗಿತ್ತು. ಅದರಲ್ಲಿ ಟ್ರಯಲ್ ಕೂಡ ನಡೆಸಿ ಆಗಿತ್ತು. ಡೋರ್ನಿಂದ ಲಾಕರ್ ತನಕ ಎಲ್ಲ ಕೀಗಳನ್ನು ನಕಲಿ ಮಾಡಿಸ್ಕೊಂಡು ಅದರ ಚೆಕ್ಕಿಂಗ್ ಕೂಡ ಮಾಡಿಸಿ ತೆಗೆದಿಟ್ಕೊಳ್ಳಲಾಗಿತ್ತು. ನಂತರ ವಿಜಯಕುಮಾರ್ ಕೋಲಾರಕ್ಕೆ ಟ್ರಾನ್ಸ್ಫರ್ ಆದಮೇಲೆ ದರೋಡೆಗೆ ಮುಹೂರ್ತವನ್ನು ಫಿಕ್ಸ್ ಮಾಡಿಕೊಂಡ್ರು. ಮೇ 23ನೇ ತಾರೀಕು ರಾತ್ರಿ ಶುಕ್ರವಾರವನ್ನೇ ಕಳ್ಳರು ಆಯ್ಕೆ ಮಾಡಿಕೊಂಡ್ರು. ಅವತ್ತು 4ನೇ ಶುಕ್ರವಾರ ಆದ ಕಾರಣ ಮುಂದಿನ 2 ದಿನ ರಜೆ ಇರುತ್ತೆ ಬ್ಯಾಂಕ್ಗೆ. ಸೊ ಮತ್ತೆ ಬ್ಯಾಂಕ್ ಓಪನ್ ಆಗಬೇಕು ಅಂದರೆ ಸೋಮವಾರ. ಹಾಗೆ ಅವತ್ತು RCB ಹಾಗೂ ಸನ್ರೈಸರ್ಸ್ ಮ್ಯಾಚ್ ಇದ್ದಿದ್ದರಿಂದ RCB ಗೆದ್ದರೆ ಪಟಾಕಿ ಹೊಡೆಯೋ ಟೈಮ್ನಲ್ಲಿ ಒಳಗೆ ನುಗ್ಗೋ ಪ್ಲಾನ್. ಆದರೆ ಅವತ್ತು RCB ಸೋಲ್ತು, ಮಳೆ ಕೂಡ ಬರಲಿಲ್ಲ. ಹೀಗಾಗಿ ಜನರ ಓಡಾಟ ಎಂದಿನಂತೆ ಇದ್ದಿದ್ದರಿಂದ ದರೋಡೆ ನೆಕ್ಸ್ಟ್ ಡೇಗೆ ಪೋಸ್ಟ್ ಪೋನ್ ಆಯಿತು. ನಂತರ ಮೇ 24ರ ಶನಿವಾರ ರಾತ್ರಿ ಎಲ್ಲ ತಯಾರಿಯಾಗಿತ್ತು. ಮೊದಲು CC ಕ್ಯಾಮರಾಗಳನ್ನು ತಿರುಗಿಸಿ ಲೈಟ್ ಕನೆಕ್ಷನ್ ಕಟ್ ಮಾಡಲಾಯಿತು. ಮುಖಕ್ಕೆ ಮಾಸ್ಕ್, ಹೆಲ್ಮೆಟ್ ಹಾಕೊಂಡಿದ್ರು. ಇಂಗ್ಲಿಷ್ ಮತ್ತು ಹಿಂದಿ ಮೂವಿಗಳನ್ನು ನೋಡಿ ಎಲ್ಲ ಅದೇ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು. ಪೊಲೀಸರಿಂದ ತಪ್ಪಿಸಿಕೊಳ್ಳೋದು ಹೇಗೆ, ವೇಷಭೂಷಣ ಹೇಗಿರಬೇಕು, ಯಾವ ದಾರಿಲಿ ಹೋದರೆ ಹೆಚ್ಚು ರಿಸ್ಕ್ ಕಮ್ಮಿ, ಎಲ್ಲ ಮ್ಯಾಪೇ ಮಾಡ್ಕೊಂಡಿದ್ರು. ವಾಹನಗಳನ್ನು ಕೂಡ ಪಕ್ಕ ಪ್ಲಾನ್ ಮಾಡಿ ಬಳಸಿದ್ರು. ಒಂದು ಟ್ರಕ್ ಒಳಗೆ 4 ಟೂ ವೀಲರ್ ಹಾಕಿ ನಂತರ ಆ ಟೂ ವೀಲರ್ ಮೂಲಕ ದರೋಡೆ ಮಾಡಿ ಆಮೇಲೆ ಮತ್ತೆ ಅದನ್ನು ಟ್ರಕ್ ಒಳಗೆ ತುಂಬಿಕೊಂಡು ಎಸ್ಕೇಪ್ ಆದರು. ಯೋಚನೆ ನೋಡಿ ಅವ್ರದ್ದು. ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರೋ ದರೋಡೆ ಕೇಸನ್ನು ಕೂಲಂಕುಷವಾಗಿ ಸ್ಟಡಿ ಮಾಡಿದ್ರು. ಬುದ್ಧಿವಂತರು, ಎಜುಕೇಟೆಡ್ಸ್ ಇದ್ರಲ್ಲ, ಈ ದುರ್ಬುದ್ಧಿ ಮಾಡೋಕ್ಕೆ, ಈ ದುಷ್ಟ ಕೆಲಸ ಮಾಡೋಕ್ಕೆ ಅದನ್ನು ಯೂಸ್ ಮಾಡಿಕೊಂಡ್ರು. ಅದರಲ್ಲೂ ಕೇರಳ ಮತ್ತು ತಮಿಳುನಾಡಿನ ದರೋಡೆಗಳ ಬಗ್ಗೆ ಹೆಚ್ಚು ಸ್ಟಡಿ ಮಾಡಿದ್ರು. ಜನರು ಮತ್ತು ಪೊಲೀಸರ ದಿಕ್ಕು ತಪ್ಪಿಸೋಕೆ ಮಾಟ ಮಂತ್ರ ಥರ ಮಾಡಿ ಅಲ್ಲಿ ನಿಂಬೆಹಣ್ಣು, ಊದುಬತ್ತಿ, ಹಣ್ಣು ಕಾಯಿ ಎಲ್ಲ ಇಟ್ಟು ತನಿಖೆಯನ್ನು ವಿಳಂಬ ಮಾಡೋಕ್ಕೆ ಪ್ರಯತ್ನಪಟ್ಟರು. ತನಿಖೆಗೆ ಬಂದ ಪೊಲೀಸರಿಗೂ ಇದು ಕೇರಳ ಮತ್ತು ತಮಿಳುನಾಡಿನವರ ಕೆಲಸ ಇರಬೇಕು ಅಂತ ಅನುಮಾನ ಬರೋ ರೀತಿ ಮಾಡೋಕೆ ಟ್ರೈ ಮಾಡಿದ್ರು. ಅಲ್ಲದೆ ಫಿಂಗರ್ ಪ್ರಿಂಟ್ ಮತ್ತು ಶ್ವಾನ ದಳದಿಂದ ತನಿಖೆ ಆಗಬಾರದು ಅಂತ ತಾವು ಓಡಾಡಿರೋ ಜಾಗದಲ್ಲಿ ಖಾರದ ಪುಡಿಯನ್ನು ಹಾಕಿದ್ರು. ನಾಯಿಗಳು ಬಂದು ಮೂಸಿದ್ರೆ ಮೂಗಿ ಖಾರ ಪುಡಿ ಹೋಗಬೇಕು ಅಂತ. ಫಿಂಗರ್ ಪ್ರಿಂಟ್ ಸಿಗಬಾರದು ಅಂತ ಕೈ ಗ್ಲೌಸ್ ಹಾಕೊಂಡಿದ್ರು. ನಂತರ ಕಳ್ಳರು ಸೈರನ್ ಮೊಳಗದಂತೆ ನೋಡ್ಕೊಂಡಿದ್ರು. ಆಮೇಲೆ ಎಲ್ಲವನ್ನ ದೋಚ್ಕೊಂಡು ವಾಪಸ್ ಬೈಕ್ ಹತ್ತಿ ಹೋದ್ರು. ಆಮೇಲೆ ಅದನ್ನ ಟ್ರಕ್ ತುಂಬಿದ್ರು ಬೈಕ್ಗಳನ್ನ. ಒಟ್ಟು 58 kg 975 gram ಚಿನ್ನಾಭರಣ, 5.2 ಲಕ್ಷ ಹಣ ದೋಚಿದ್ರು. ಚಿನ್ನ ಸಿಕ್ಕಿದ ನಂತರ ಅದು ಅನುಮಾನ ಬರದ ರೀತಿ ಕರಗಿಸಿ ಗಟ್ಟಿಗಳನ್ನಾಗಿ ಮಾಡಿದ್ರು. ಇದೆಲ್ಲ ಮಾಡಿದ್ಮೇಲೆ ಅವರು ನಮಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ರು. ಆದರೆ ಈಗ ಅವರೆಲ್ಲರನ್ನ ನಾವು ವಶಕ್ಕೆ ಪಡೆದಿದ್ದೀವಿ ಅಂತ ಪೊಲೀಸರು ಹೇಳಿದ್ದಾರೆ. ಸದ್ಯ 3 ಆರೋಪಿಗಳಿಂದ 10.5 kg ಚಿನ್ನದ ಗಟ್ಟಿಗಳನ್ನ ರಿಕವರ್ ಮಾಡಿಕೊಳ್ಳಲಾಗಿದೆ. ಉಳಿದಿರೋ ಚಿನ್ನ ಮತ್ತು ಹಣಕ್ಕಾಗಿ ತನಿಖೆ ನಡೆಸ್ತಾ ಇದ್ದೀವಿ. ಇದರಲ್ಲಿ ಹಲವಾರು ಆರೋಪಿಗಳಿದ್ದು ಶೀಘ್ರದಲ್ಲಿ ಎಲ್ಲರನ್ನ ಅರೆಸ್ಟ್ ಮಾಡ್ತೀವಿ ಅಂತ Vijayapura SP Lakshman Nimbargi ಹೇಳಿದ್ದಾರೆ. ಅಷ್ಟೇ ಅಲ್ಲ, ತನಿಖೆ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ.
ಈಗ ಒಂದು ಪಾರ್ಟ್ ಹೇಳಿದ್ದೀವಿ, ಇನ್ನೊಂದು ಪಾರ್ಟ್ ಬಾಕಿ ಇದೆ ಅಂತ ಹೇಳಿ ಪೊಲೀಸರೇ ಈ ಪ್ರಕರಣದ ತೀವ್ರತೆಯನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇದುವರೆಗೂ ಈ ದರೋಡೆಕೋರನ್ನ ಹೇಗೆ ಹಿಡಿಯಲಾಯಿತು ಅನ್ನೋದ್ರ ಬಗ್ಗೆ ಪೊಲೀಸರು ಕ್ಲಿಯರ್ ಆಗಿ ಹೇಳಲಿಲ್ಲ. ಆದರೆ ಮೂಲಗಳ ಮಾಹಿತಿ ಪ್ರಕಾರ ಈ ಪ್ರಕರಣ ಭೇದಿಸೋಕೆ ಕಾರ್ ಕಾರಣ ಅಂತ ಹೇಳಲಾಗ್ತಿದೆ. ಘಟನೆ ನಡೆದ ದಿನ ಹುಬ್ಬಳ್ಳಿ ಪಾಸಿಂಗ್ ಹೊಂದಿದ್ದ ಕಾರೊಂದು ಬಾಗಲಕೋಟೆಯ ಗದ್ದನಕೇರಿ ಕ್ರಾಸ್ ಅನ್ನೋ ಕಡೆ Vijayapura ದಿಂದ ಹುಬ್ಬಳ್ಳಿ ಕಡೆಗೆ ರಾತ್ರಿ ಪ್ರಯಾಣ ಮಾಡಿತ್ತು. ಈ ಕಾರ್ ನಂಬರ್ ಚೆಕ್ ಮಾಡಿದಾಗ ಇದು ಹುಬ್ಬಳ್ಳಿಯ ಕೊಠಾರಿ ನಗರದ ವಿಜಯಕುಮಾರ್, ಅಂದ್ರೆ ಈ ಪ್ರಕರಣದ ಮೊದಲ ಆರೋಪಿಯದ್ದು ಅನ್ನೋದು ಗೊತ್ತಾಗಿತ್ತು. ಆಗ ವಿಜಯಕುಮಾರನ್ನ ವಿಚಾರಣೆ ಮಾಡಿದಾಗ ಸಂಪೂರ್ಣ ಪ್ರಕರಣ ಬೆಳಕಿಗೆ ಬಂದಿದೆ. ಇದರ ಬಗ್ಗೆ ಪೊಲೀಸರು ಇನ್ನೂ ಅಧಿಕೃತವಾಗಿ ಏನು ಹೇಳಿಲ್ಲ, ಸೆಕೆಂಡ್ ಪಾರ್ಟ್ ಇದೆ ಅಂತ ಹೇಳಿದ್ದಾರೆ. ಅದು ಬಂದಾಗ ಅದ್ರ ಬಗ್ಗೆ ಕೂಡ ನಿಮಗೆ ನಾವು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ನೀವಿನ್ನೂ ಕೂಡ MasthMagaa ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನಲ್ಲಿ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.